ಯಾರ ಮನಸ್ಸು ಎಲ್ಲ ಪ್ರಾಣಿಗಳ ವಿಷಯದಲ್ಲಿ ಕೃಪೆಯಿಂದ ಕರಗಿ ಹೋಗುತ್ತದೋ ಅವನಿಗೆ ಜ್ಞಾನ, ಮೋಕ್ಷ, ಜಟೆ, ವಿಭೂತಿ ಧಾರಣೆ ಮುಂತಾದವುಗಳಾದರೂ ಏಕೆ ಬೇಕು? ಪ್ರಾಣಿದಯೆ ಎಂಬುದು ಎಲ್ಲ ಧರ್ಮಗಳಿಗಿಂತ ಮಿಗಿಲಾದುದು. ಒಬ್ಬ ವ್ಯಕ್ತಿಯು ದಯಾವಂತನಾದರೆ ಅದಕ್ಕಿಂತ ಹೆಚ್ಚಿನ ಸಾಧನೆಯ ಅವಶ್ಯಕತೆ ಇಲ್ಲ. ಅವನಿಗೆ ಜ್ಞಾನಕ್ಕಾಗಿ ಗ್ರಂಥಗಳನ್ನು ಓದುವ ಅವಶ್ಯಕತೆಯಾಗಲಿ, ಮೋಕ್ಷಕ್ಕಾಗಿ ಸನ್ಯಾಸ ಸ್ವೀಕಾರ ಮಾಡಿ ಜಟೆ ವಿಭೂತಿ ಧರಿಸಿ ತಪ ಮಾಡುವುದಾಗಲಿ ಬೇಕಿಲ್ಲ. ಗುರುವಾದವನು ಶಿಷ್ಯನಿಗೆ ಒಂದು ಅಕ್ಷರವನ್ನು ಕಲಿಸಿದರೂ ಅದರ ಋಣವನ್ನು ತೀರಿಸಲು ಭೂಮಿಯ ಮೇಲಿರುವ ಯಾವ ದ್ರವ್ಯದಿಂದಲೂ ಆಗುವುದಿಲ್ಲ. ಭಾರತೀಯ ಸಂಸ್ಕೃತಿಯಲ್ಲಿ ಗುರುವಿಗೆ ಬಹಳ ಮಹತ್ವವಿದೆ. ಒಂದು ಅಕ್ಷರವನ್ನು ಕಲಿಸಿದರೂ ಅವನನ್ನು ಗುರುವೆಂದೇ ಗೌರವಿಸಬೇಕು. ಗುರುವಿನ ಋಣ ಅಗಾಧವಾದುದು. ಪ್ರಪಂಚದಲ್ಲಿರುವ ವಸ್ತುಗಳನ್ನೆಲ್ಲ ಕೊಟ್ಟರೂ ಅದು ತೀರಲಾರದು. ಒಂದು ಅಕ್ಷರವೆಂದರೆ ಓಂಕಾರವೆಂದು, ಇಲ್ಲಿ ಗುರುವೆಂದರೆ ಆಧ್ಯಾತ್ಮಿಕ ಗುರುವೆಂದು ಕೆಲವರು ಹೇಳುತ್ತಾರೆ. ಯಾವ ರೀತಿಯಾದರೂ ಗುರುವು ಪೂಜ್ಯನಾಗಿರುತ್ತಾನೆ. ದುಷ್ಟರು ಮತ್ತು ಮುಳ್ಳುಗಳು ಇವೆರಡಕ್ಕೂ ಎರಡೇ ರೀತಿಯ ಪ್ರತಿಕ್ರಿಯೆಗಳು ಇರುವುದು. ಮೊದಲನೆಯದು ಚರ್ಮದ ಚಪ್ಪಲಿಯಿಂದ ಮುಖಭಂಗ ಮಾಡುವುದು, ಎರಡನೆಯದು ದೂರದಿಂದಲೇ ವಿಸರ್ಜಿಸುವುದು. ದುಷ್ಟರು ಮತ್ತು ಮುಳ್ಳು ಎರಡು ಒಂದೇ ಸಮನಾದ ಅಪಾಯಕಾರಿಗಳು. ಅವುಗಳಿಂದ ತಪ್ಪಿಸಿಕೊಳ್ಳಲು ಎರಡು ಉಪಾಯಗಳನ್ನು ಆಚಾರ್ಯರು ಹೇಳಿರುತ್ತಾರೆ. ಒಂದು, ಚಪ್ಪಲಿಯಿಂದ ಮುಖಭಂಗ. ದುಷ್ಟನ ವಿಷಯದಲ್ಲಿ ಅವನನ್ನು ಚಪ್ಪಲಿಯಿಂದ ಹೊಡೆದು ನಮ್ಮ ತಂಟೆಗೆ ಬರದಂತೆ ಮಾಡುವುದು. ಮುಳ್ಳಿನ ವಿಷಯದಲ್ಲಿ ಚಪ್ಪಲಿಯನ್ನು ಹಾಕಿಕೊಂಡು ಮುಳ್ಳನ್ನು ತುಳಿದರೆ ಅದರ ಮುಂಭಾಗ ಮುರಿದು ಹೋಗುತ್ತದೆ. ಎರಡನೇ ಉಪಾಯವೆಂದರೆ ದುಷ್ಟರಿಂದ ಮತ್ತು ಮುಳ್ಳಿರುವ ಪ್ರದೇಶದಿಂದ ದೂರವಿರುವುದು. ಮಲಿನವಾದ ವಸ್ತುಗಳನ್ನು ಧರಿಸುವವನನ್ನು, ಹಲ್ಲುಗಳು ಉಜ್ಜದವನನ್ನು, ಬಹಳ ತಿನ್ನುವವನನ್ನು, ಕಠಿಣವಾಗಿ ಮಾತನಾಡುವವನನ್ನು, ಸೂರ್ಯೋದಯ ಮತ್ತು ಸೂರ್ಯಾಸ್ತಗಳ ಸಮಯದಲ್ಲಿ ಮಲಗುವವನನ್ನು ವಿಷ್ಣು ಸ್ವರೂಪನೇ ಆದರೂ ಲಕ್ಷ್ಮಿಯು ತ್ಯಜಿಸುತ್ತಾಳೆ. ಮನುಷ್ಯನು ಶುದ್ಧವಾದ ಬಟ್ಟೆಗಳನ್ನು ಧರಿಸಬೇಕು, ಹಲ್ಲುಗಳನ್ನು ಶುಭ್ರವಾಗಿ ತಿಕ್ಕಬೇಕು, ಮಿತವಾಗಿ ಊಟ ಮಾಡಬೇಕು, ಮೃದುವಾಗಿ ಮಾತನಾಡಬೇಕು. ಸೂರ್ಯನ ಉದಯಾಸ್ತ ಸಮಯಗಳಲ್ಲಿ ನಿದ್ರಿಸಬಾರದು. ಇವು ಧಾರ್ಮಿಕ ಮತ್ತು ಆರೋಗ್ಯ ಮೂಲಕವಾದ ನಿಯಮಗಳು. ಈ ನಿಯಮಗಳನ್ನು ಮೀರಿದವನು ಸಾಕ್ಷಾತ್ ವಿಷ್ಣುವೇ ಆದರೂ ಅವನನ್ನು ಲಕ್ಷ್ಮಿಯು ತಿರಸ್ಕರಿಸುವಳು. ಅಂದರೆ ಅವನು ಎಷ್ಟೇ ಉಳಿದ ಗುಣಗಳಿಂದ ಪರಿಪೂರ್ಣನಾಗಿದ್ದರೂ ಲಕ್ಷ್ಮಿಯು ಸ್ಥಿರತೆಗೆ ಮೇಲಿನ ಗುಣಗಳು ಬಹಳ ಮುಖ್ಯವಾದವುಗಳು. ಹಣವಿಲ್ಲದವನನ್ನು ಮಿತ್ರರು, ಹೆಂಡತಿ, ಸೇವಕರು, ಹಿತೈಷಿಗಳು ಎಲ್ಲರೂ ತ್ಯಜಿಸುತ್ತಾರೆ. ಅವರೆಲ್ಲರೂ ಧನವಂತನಾದರೆ ಮತ್ತೆ ಬಂದು ಸೇರುತ್ತಾರೆ. ಧನವೇ ಎಲ್ಲರಿಗೂ ನಿಜವಾದ ಬಂಧುವಾಗಿರುತ್ತದೆ. ಹಣವು ಎಲ್ಲರಿಗೂ ಆಕರ್ಷಕವಾದ ವಸ್ತು. ಹಣವಿಲ್ಲದವನಿಂದ ಯಾವ ಪ್ರಯೋಜನ ಇಲ್ಲವಾಗಿ ಎಲ್ಲರೂ ಅವನನ್ನು ಬಿಟ್ಟು ಹೋಗುವರು. ಬಾಂಧವ್ಯಕ್ಕೆಲ್ಲ ಹಣವೇ ಮುಖ್ಯ ಕಾರಣವಾಗುತ್ತದೆ.
ಅನ್ಯಾಯದಿಂದ ಸಂಪಾದಿಸಿದ ಹಣವು 10 ವರ್ಷಗಳು ಅಂದರೆ ಸ್ವಲ್ಪ ಕಾಲದವರೆಗೆ ಉಳಿದುಕೊಳ್ಳುತ್ತದೆ. ಆದರೆ ಒಂದಲ್ಲ ಒಂದು ದಿನ ಪೂರ್ಣವಾಗಿ ನಾಶವಾಗುತ್ತದೆ. ಕೆಲವರು ಅನ್ಯಾಯ ಮಾಡುತ್ತಿದ್ದರೂ ಸುಖವಾಗಿರುತ್ತಾರೆಂದು ಕೆಲವರು ಭಾವಿಸುತ್ತಾರೆ. ಆದರೆ ಅನ್ಯಾಯಾರ್ಜಿತವಾದ ವಿತ್ತವು ಬಹಳ ಕಾಲದವರೆಗೆ ಉಳಿಯುವುದಿಲ್ಲ. ಒಂದಲ್ಲ ಒಂದು ದಿನ ಅದು ನಾಶವಾಗುತ್ತದೆ. ಅದೇ ಧರ್ಮದಿಂದ ಸ್ವಲ್ಪ ಹಣವನ್ನು ಗಳಿಸಿದರೂ ಸುಖವಾಗಿ ಬಹಳ ದಿನ ಬದುಕಬಹುದು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.